ಈಗ ಕೇಂದ್ರ ಸರ್ಕಾರ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ.
ಹಿಂದೆ ಪುಲ್ವಾಮಾ ಆಯ್ತು, ಪಹಲ್ಗಾಮ್ ಆಯ್ತು, ಮಣಿಪುರ ಆಯ್ತು, ಯಾವುದು ಕೂಡ ಜವಾಬ್ದಾರಿ
ಈಗ ಹೇಳ್ತಲ್ಲ, ಈ ತರ ಘಟನೆಗಳು ಆಗಬಾರ್ದು. ಘಟನೆ ಆಗಿರೋದು ನನಗೂ ಬಹಳ ನೋವು ತಂದಿದೆ. ಇದು ಎಲ್ಲೋ ಒಂದ್ ಕಡೆ ಇಂಟೆಲಿಜೆನ್ಸ್ ಫೇಲಿಯರ್ ಅನ್ಸ ಅನಿಸ್ತದೆ. ಏನಂದ್ರೆ ಒಂದು ವೆಹಿಕಲ್ ನಿಲ್ಲಿಸಿ, ಸಿಗ್ನಲ್ ನಿಲ್ಲಿಸಿ, ಸಿಗ್ನಲ್ ನಂತರ ಆಗಿರೋದು ಈ ಘಟನೆ ಆಗಿರೋದು ಸಿಗ್ನಲ್ ಅಲ್ಲಿ ಆಗಿರೋದು. ಈ ಘಟನೆ ಆಗಬಾರ್ದಾಗಿತ್ತು ಅಂತ ನನಗೂ ಮನಸ್ಸಿಗೆ ಬಹಳ ನೋವಾಗಿದೆ.
ಸರ್, ಈಗ ಬೆಂಗಳೂರಲ್ಲಿ ಕೆಲವೊಂದು ಘಟನೆ ಆದಾಗ ನೀವು ಸರ್ಕಾರವನ್ನ ಬಿಜೆಪಿ ಹೊಣೆ ಮಾಡ್ತೀವಿ. ಅಸಮರ್ಥ ಗೃಹ ಸಚಿವರಂತಹ ಶಬ್ದ ಬಳಕೆಯನ್ನ ಬಿಜೆಪಿ ನಾಯಕರುಗಳು ಮಾಡಿ ಇಷ್ಟು ದೊಡ್ಡ ಘಟನೆ ಆಯ್ತು.
ಇಷ್ಟೊಂದು ಘಟನೆ ಆದ್ರೂ ಸಹ ಗೃಹ ಸಚಿವರು ರಾಜೀನಾಮೆ ತೆಗೆದುಕೊಳ್ತಿಲ್ಲ ಸರ್.
ಈಗ ಯಾರು ಅದು ಹೇಳ್ಬೇಕಾಗಿರೋದು? ಈಗ ಬಿಜೆಪಿ ಸಣ್ಣ ಸಣ್ಣ ವಿಚಾರಕ್ಕೂ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಈ ಬಿಜೆಪಿ ನಾಯಕರಿಗೆ ಕೇಳ್ಬೇಕು ಈ ಪ್ರಶ್ನೆ ನೀವು. ನನ್ಗಿಲ್ಲ ಪ್ರಶ್ನೆ ಕೇಳ್ಬೇಕಾಗಿರೋದು. ಈ ಬಿಜೆಪಿ ನಾಯಕರನ್ನ ಈ ಪ್ರಶ್ನೆ ಕೇಳ್ಬೇಕು, ನನ್ಗಿಲ್ಲ. ಬಿಜೆಪಿ ನಾಯಕರನ್ನ ಪ್ರಶ್ನೆ ಕೇಳ್ಬೇಕು.
ಸರ್, ಹಿಂದೆ ಆಪರೇಷನ್ ಸಿಂಧೂರ ಮಾಡಿದ್ರು ಸಾಕಷ್ಟು.
ಇದು ನೋಡಿ ಸರ್, ಇಷ್ಟೇ ನಾನು ಹೇಳೋದು. ನಾನು ಈ ಘಟನೆ ಆಗ್ಬಾರ್ದಾಗಿತ್ತು, ಈ ಘಟನೆ ಆಗಿರೋದು ನಂಗೆ ನೋವು ತಂದಿದೆ ಅಂತ ಅಷ್ಟೇ ಹೇಳಕ್ ಬಯಸ್ತೀನಿ.
ಅಲ್ಲ, ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಏನ್ ಸಂದೇಶ ಕೊಡುತ್ತೆ?
ಅದು ನೋಡಿ, ಈಗ ಮಾಧ್ಯಮದವರು ಹಿಂಗೆ ಕೇಳ್ತೀರಾ, ನಾವೇನಾರು ಅಂದ್ರೆ ಅದೇ ಒಂದು ದೊಡ್ಡ ಸುದ್ದಿ ಮಾಡ್ತೀರಾ. ಈಗ ನೀವೇ ಕೇಳ್ತಾ ಇದ್ದೀರಾ ಈ ಬಿಹಾರ ಚುನಾವಣೆ ಹಿನ್ನೆಲೆ ಅಂತ. ಅಂದ್ರೆ ನೀವು ಮಾಧ್ಯಮದವರು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈಗ ನೀವು ಕೇಳಿದಿರ ಪ್ರಶ್ನೆ, ಅದು ಕಟ್ ಮಾಡ್ಬಿಡ್ತೀರಾ. ನಾನೇನಾದ್ರು ಮುಂದೆ ಅಂದ್ರೆ ಅದು ಒಂದು ಹೈಲೈಟ್ ಮಾಡ್ತೀರಾ. ಹೇಳ್ತಾ ಇಲ್ಲ ಸರ್, ಈ ರಾಜಕೀಯಕ್ಕೋಸ್ಕರ ಯಾರನ್ನ ಇರ್ಲಿ ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿದ್ರೆ ಇದು ದೇವರಲ್ಲಿ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ.
ಓಕೆ.